ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ವ್ಯಾಸರ ತಪಸ್ಸು ಮತ್ತು ಭಗವಾನ್ ಶಂಕರನ ವರಪ್ರದಾನ, ರಾಜ ಸುದ್ಯುಮ್ನನು ಇಲಾ ಎಂಬ ಸ್ತ್ರೀ ರೂಪದಲ್ಲಿ ಪರಿಣತನಾಗುವುದು, ಪುರೂರವನ ಉತ್ಪತ್ತಿ, ಸುದ್ಯುಮ್ನನ ದೇವಿಯ ಉಪಾಸನೆ, ಭಗವತಿಯ ಕೃಪೆಯಿಂದ ಸುದ್ಯುಮ್ನನಿಗೆ ಪರಮಧಾಮದ ಪ್ರಾಪ್ತಿ, ರಾಜ ಪುರೂರವನಿಗೆ ಊರ್ವಶಿಯ ಪ್ರಾಪ್ತಿ ಮತ್ತು ಪ್ರತಿಜ್ಞಾ ಭಂಗದ ಕಾರಣ ಊರ್ವಶಿಯು ರಾಜನನ್ನು ಬಿಟ್ಟು ಹೋಗುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಋಷಿಗಳು ಕೇಳಿದರು, ಸೂತ ಪುರಾಣಿಕರೇ, ವ್ಯಾಸರು ಬಹಳ ತೇಜಸ್ವಿಗಳಾಗಿದ್ದರು. ಅವರು ಸಮಸ್ತ ಪಾವನ ಪುರಾಣಗಳನ್ನು ರಚಿಸಿ ಶುಕಮುನಿಗೆ ಕಲಿಸಿದರು ಎಂದು ತಾವು ಹಿಂದೆ ಹೇಳಿರುವಿರಿ. ಯಾವ ರೀತಿಯ ತಪಸ್ಸಿನ ಪ್ರಭಾವದಿಂದ ಅವರಿಗೆ ಶುಕಮುನಿಯು ಪುತ್ರರೂಪದಿಂದ ದೊರಕಿದ್ದನು? ಈ ವಿಷಯದಲ್ಲಿ ವ್ಯಾಸರ ಮುಖಾರವಿಂದದಿಂದ ತಾವು ಕೇಳಿರುವುದೆಲ್ಲವನ್ನು ವಿಸ್ತಾರವಾಗಿ ನಮಗೆ ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಶುಕಮುನಿಗಳು ಉಚ್ಚ ಕೋಟಿಯ ಯೋಗಿಗಳಾಗಿದ್ದರು. ಸತ್ಯವತಿ ನಂದನ ವ್ಯಾಸರಿಂದ ಅವರ ಜನ್ಮ ಹೇಗಾಯಿತೆಂಬುದನ್ನು ಹೇಳುತ್ತೇನೆ. ಒಮ್ಮೆ ಮಹಾನುಭಾವರಾದ ವ್ಯಾಸರು ನನಗೆ ಪುತ್ರನಾಗಲಿ ಎಂದು ನಿಶ್ಚಯಿಸಿ ಮೇರುಗಿರಿಯ ರಮಣೀಯ ಶಿಖರಕ್ಕೆ ಹೋಗಿ ಕಠಿಣವಾದ ತಪಸ್ಸನ್ನು ಪ್ರಾರಂಭಿಸಿದರು. ಶಕ್ತಿಯ ಉಪಾಸನೆ ಅವಶ್ಯವಾಗಿ ಆಗಬೇಕು ಎಂದು ಅವರ ಮನಸ್ಸಿಗೆ ಪದೇ ಪದೇ ಅನಿಸುತ್ತಿತ್ತು. ಜಗತ್ತಿನಲ್ಲಿ ಶಕ್ತಿಯನ್ನು ಪೂಜಿಸಿದವನ ನಿಂದನೆ ಆಗುತ್ತದೆ. ಶಕ್ತಿಯ ಉಪಾಸಕನು ಶಕ್ ಜಗತ್ತಿನಲ್ಲಿ ಶಕ್ತಿಯನ್ನು ಪೂಜಿಸದವನ ನಿಂದನೆ ಆಗುತ್ತದೆ. ಶಕ್ತಿಯ ಉಪಾಸಕನು ಆದರವನ್ನು ಪಡೆಯುವನು. ಸತ್ಯವತಿ ನಂದನ ವ್ಯಾಸರು ಸುಮೇರುಗಿರಿಯ ಶಿಖರದಲ್ಲಿ ತಪಸ್ಸು ಮಾಡುವಲ್ಲಿ ಒಂದು ಅದ್ಭುತವಾದ ಕಣಗಿಲೆಯ ಉಪವನವಿತ್ತು. ಎಲ್ಲ ದೇವತೆಗಳು ಹಾಗೂ ಮಹಾತಪಸ್ವಿ ಮುನಿಗಳು ಅಲ್ಲಿ ಕ್ರೀಡಿಸುತ್ತಿದ್ದರು. ಆದಿತ್ಯ, ವಸು, ರುದ್ರ, ಮರುತ್, ಅಶ್ವಿನಿ ಕುಮಾರರು ಹಾಗೂ ಇತರರು ಬ್ರಹ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಅಲ್ಲಿ ನೆಲೆಸಿದ್ದರು. ನಿರಂತರ ಸಂಗೀತದ ಧ್ವನಿಯು ಕೇಳಿಬರುತ್ತಿತ್ತು. ಹಾಗಿರುವಾಗ ಚರಾಚರ ಜಗತ್ತಿನ ಎಲ್ಲೆಡೆ ವ್ಯಾಸರ ತೇಜವು ಹರಡಿಕೊಂಡಿತು. ಅವರ ಜಟೆಗಳು ಅಗ್ನಿಯಂತೆ ಹೊಳೆಯತೊಡಗಿದವು. ಆಗ ಅವರ ತೇಜವನ್ನು ನೋಡಿ ಶಚೀಪತಿ ಇಂದ್ರನು ಹೆದರಿ ಹೋದನು. ದೇವತೆಗಳ ಮನಸ್ಸಿನಲ್ಲಿ ವ್ಯಥೆ ಉಂಟಾಯಿತು. ಅವರು ಭಗವಾನ್ ಶಂಕರನ ಬಳಿಗೆ ಹೋಗಿ ನಿಂತುಕೊಂಡರು. ಅವರ ಸ್ಥಿತಿಯನ್ನು ನೋಡಿ ಶಂಕರನು ಹೇಳಿದನು, ಇಂದ್ರನೇ, ನೀನು ದೇವತೆಗಳ ರಾಜನಾಗಿರುವೆ. ಇಂದು ಏಕೆ ಭಯಭೀತನಾದೆ? ನಿನ್ನ ಮೇಲೆ ಯಾವ ದುಃಖವೂ ಬಂದೆರಗಿತು? ನೀನು ಎಂದೂ ತಪಸ್ವಿಗಳ ಕುರಿತು ಹೊಟ್ಟೆ ಕಿಚ್ಚು ಪಡಬಾರದು. ಶಕ್ತಿ ಸಹಿತ ನಾನು ಉಪಾಸ್ಯನಾಗಿದ್ದೇನೆ. ಹೀಗೆ ತಿಳಿದು ಮುನಿಗಳು ತಪಸ್ಸಿನಲ್ಲಿ ತೊಡಗಿರುತ್ತಾರೆ. ಅವರು ಯಾವ ರೀತಿಯಿಂದಲೂ ಇತರರ ಅಹಿತವನ್ನು ಮಾಡಲು ಬಯಸುವುದಿಲ್ಲ. ಶಂಕರನು ಇಂದ್ರನಲ್ಲಿ ಹೀಗೆ ಹೇಳಿದಾಗ ಅವನು ಕೇಳುತ್ತಾನೆ, ವ್ಯಾಸರು ಏಕೆ ತಪಸ್ಸನ್ನು ಮಾಡುತ್ತಿರುವರು? ಅವರ ಮನಸ್ಸಿನಲ್ಲಿ ಯಾವ ಅಭಿಲಾಷೆಯಿದೆ? ಭಗವಾನ್ ಶಂಕರನು ಹೇಳುತ್ತಾನೆ, ಪರಾಶರನಂದನ ವ್ಯಾಸರು ಪುತ್ರಪ್ರಾಪ್ತಿಗಾಗಿ ಕಠಿಣ ತಪಸ್ಸನ್ನು ಮಾಡುತ್ತಿದ್ದಾರೆ. ಈಗ ನೂರು ವರ್ಷಗಳು ಪೂರ್ಣವಾದವು. ನಾನು ಅವರಿಗೆ ಸುಂದರ ಪುತ್ರನನ್ನು ಕೊಡುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಭಗವಾನ್ ಶಂಕರನು ಇಂದ್ರನಲ್ಲಿ ಹೇಳಿ ಜಗದ್ಗುರು ಶಿವನು ವ್ಯಾಸರ ಬಳಿಗೆ ಹೋಗಿ, ವಾಸವಿ ನಂದನ ವ್ಯಾಸರೇ, ಏಳಿರಿ, ನಿಮಗೆ ಈಗ ಸುಂದರ ಪುತ್ರನಾಗುವನು. ಪುಣ್ಯಾತ್ಮರೇ, ನಿಮಗೆ ಸಮಸ್ತ ತೇಜಗಳ ಸಾಕಾರ ವಿಗ್ರಹನು, ಜ್ಞಾನಿಯು, ಯಶಸ್ಸನ್ನು ವಿಸ್ತರಿಸುವವನು, ಸರ್ವ ಜನರ ಪ್ರಿಯನೂ ಆದ ಪುತ್ರನೂ ಆಗುವನು. ಅವನಲ್ಲಿ ಎಲ್ಲ ಸಾತ್ವಿಕ ಗುಣಗಳು ನೆಲೆಸುವವು. ಜೊತೆಗೆ ಅವನು ಸತ್ಯ ಪರಾಕ್ರಮಿಯೂ ಆಗುವನು ಎಂದು ಹರಸಿದನು. ಸೂತ ಪುರಾಣಿಕರು ಹೇಳುತ್ತಾರೆ, ಭಗವಾನ್ ಶಂಕರನ ಮಧುರ ವಾಣಿಯನ್ನು ಕೇಳಿ ಮಹಾನುಭಾವರಾದ ವ್ಯಾಸರು ಅವನ ಚರಣಗಳಲ್ಲಿ ಶಿರವನ್ನು ಬಾಗಿ ತಮ್ಮ ಆಶ್ರಮಕ್ಕೆ ಹೊರಟು ಹೋದರು. ಬಹಳ ವರ್ಷಗಳ ಪರಿಶ್ರಮದಿಂದ ಅವರು ಬಳಲಿದ್ದರು. ಪುತ್ರನನ್ನು ಪಡೆಯಲು ಅರಣಿ ಅಂದರೆ ಅರ್ಥಾತ್ ಕಾಮಿನಿ ವಿಖ್ಯಾತಳಾಗಿದ್ದಾಳೆ. ಅವಳಾದರೂ ಎಂದು ನನ್ನ ಬಳಿಯಲ್ಲಿ ಇಲ್ಲ. ಆದರೆ ನಾನು ಯಾವುದಾದರೂ ಸ್ತ್ರೀಯನ್ನು ಹೇಗೆ ಸ್ವೀಕರಿಸಲಿ? ಏಕೆಂದರೆ ಸ್ತ್ರೀಯಾದರೂ ಕಾಲಿಗೆ ತೊಡಕಾಗುವ ಶೃಂಖಲೆಯೇ ಆಗಿದೆ. ಸ್ತ್ರೀಯು ಬೇಕಾದರೆ ಪುತ್ರನನ್ನು ಹಡೆಯಲು ಕುಶಲಳಾಗಿರಬಹುದು, ಪತಿವ್ರತ ಧರ್ಮದ ಪಾಲನೆಯಲ್ಲಿ ನಿಪುಣಳಿರಬಹುದು, ರೂಪವತಿಯೂ ಆಗಿರಬಹುದು. ಆದರೆ ಅವಳು ಬಂಧನ ರೂಪಿಯೇ ಆಗಿದ್ದಾಳೆ. ಅವಳು ತನ್ನ ಇಚ್ಛೆಗನುಸಾರವಾಗಿ ಸುಖವನ್ನು ಭೋಗಿಸಲು ಬಯಸುವಳು. ಗೃಹಸ್ಥರ ಜೀವನವು ಬಹಳ ಸಂಕಟಮಯವಾಗಿದೆ. ಹಾಗಿರುವಾಗ ಈಗ ನಾನು ಅವಳನ್ನು ಹೇಗೆ ಸ್ವೀಕರಿಸಲಿ ಎಂದು ವ್ಯಾಸರು ಯೋಚಿಸುತ್ತಿದ್ದರು. ಅಷ್ಟರಲ್ಲೇ ದಿವ್ಯ ರೂಪವನ್ನು ಧರಿಸಿದ ಘೃತಾಚಿ ಎಂಬ ಅಪ್ಸರೆಯು ಅವರ ಕಣ್ಣಿಗೆ ಬಿದ್ದಳು. ಆಗ ಅವಳು ಮುನಿಯ ಸಮೀಪದಲ್ಲೇ ಆಕಾಶದಲ್ಲಿ ನಿಂತಿದ್ದಳು. ಅಪ್ಸರೆಯರಲ್ಲಿ ಆಕೆಯದು ಸರ್ವೋಚ್ಚ ಪದವಿಯಾಗಿತ್ತು. ಈಗ ನಾನು ಏನು ಮಾಡಬೇಕು? ನಾನು ಇವಳನ್ನು ಸ್ವೀಕರಿಸಿದರೆ ಅನೇಕ ತಪಸ್ವಿ ಮುನಿಗಳು ನನ್ನನ್ನು ಹಾಸ್ಯ ಮಾಡುವರು. ಏನೇ ಆಗಲಿ, ಉತ್ತಮ ಸುಖವನ್ನು ಗೃಹಸ್ಥಾಶ್ರಮವೇ ಕೊಡುತ್ತದೆ. ಈ ಆಶ್ರಮವು ಪುತ್ರನನ್ನು ಕೊಡುವುದು.
ಸ್ವರ್ಗ ದೊರಕಿಸಿಕೊಡುವುದು ಮತ್ತು ಜ್ಞಾನ ಉಂಟಾದಾಗ ಮೋಕ್ಷವು ದೊರಕುವುದು. ಬಹಳ ಹಿಂದೆ ನಾರದರಿಂದ ನಾನು ಒಂದು ಪ್ರಸಂಗವನ್ನು ಕೇಳಿದ್ದೆ. ಊರ್ವಶಿ ಎಂಬ ಒಬ್ಬ ಅಪ್ಸರೆಯಿದ್ದಳು. ರಾಜ ಪುರೂರವನು ಆಕೆಯ ವಶನಾಗಿದ್ದನು. ಕೊನೆಯಲ್ಲಿ ಆ ಅಪ್ಸರೆಯು ರಾಜನನ್ನು ತಿರಸ್ಕರಿಸಿಬಿಟ್ಟಳು. ಮುನಿಗಳು ಕೇಳಿದಾಗ ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳಿರ, ಇಳೆಯ ಗರ್ಭದಿಂದ ಪುರೂರವನು ಹುಟ್ಟಿದನು. ಈ ಪ್ರಸಂಗವನ್ನು ಈಗ ನಿಮಗೆ ತಿಳಿಸುವೆನು. ಪುರೂರವನು ಯಜ್ಞ ಮತ್ತು ದಾನಗಳಲ್ಲಿ ಸಂಲಗ್ನನಾಗಿದ್ದು ಒಬ್ಬ ಧಾರ್ಮಿಕ ರಾಜನಾಗಿದ್ದನು. ಸುದ್ಯುಮ್ನನೆಂಬ ಒಬ್ಬ ರಾಜನಿದ್ದನು. ಅವನ ಬಾಯಿಯಿಂದ ಎಂದೂ ಅಸತ್ಯದ ಮಾತು ಹೊರಡುತ್ತಿರಲಿಲ್ಲ. ಇಂದ್ರಿಯಗಳ ಮೇಲೆ ಅವನಿಗೆ ಅಧಿಕಾರವಿತ್ತು. ಒಮ್ಮೆ ಅವನು ಕುದುರೆಯನ್ನೇರಿ ಬೇಟೆಗಾಗಿ ಕಾಡಿಗೆ ಹೋದನು. ಜೊತೆಗೆ ಅನೇಕ ಮಂತ್ರಿ ಪರಿವಾರವಿತ್ತು. ಅಜಗವ ಎಂಬ ಹೆಸರಿನ ಧನುಸ್ಸನ್ನು ಮತ್ತು ಬಾಣಗಳಿಂದ ತುಂಬಿದ ಬತ್ತಳಿಕೆಯನ್ನು ಅವನು ಧರಿಸಿದ್ದನು. ಬೇಟೆಯಾಡುತ್ತಾ ಸುದ್ಯುಮ್ನ ರಾಜನು ಒಂದು ವಿಚಿತ್ರ ವನವನ್ನು ಹೊಕ್ಕನು. ಆ ದಿವ್ಯ ವನವು ಮೇರುಗಿರಿಯ ತಪ್ಪಲಿನಲ್ಲಿತ್ತು. ಪಾರಿಜಾತ ವೃಕ್ಷಗಳಿಂದ ಅದು ಅನುಪಮವಾಗಿ ಶೋಭಿಸುತ್ತಿತ್ತು. ಅಶೋಕ, ಬಕುಲ ಹಾಗೂ ಸುಂದರ ಲತೆಗಳಿಂದ ಅದು ಸುಗಂಧಿತವಾಗಿತ್ತು. ತೇಗು, ಹೊಂಗೆ, ಮತ್ತಿ, ಸಂಪಿಗೆ, ಹಲಸು, ಮಾವು, ಬೇವು, ಹಿಪ್ಪೆ ಮೊದಲಾದ ವೃಕ್ಷಗಳು, ವಾಸಂತಿಯೇ ಆದಿ ಬಳ್ಳಿಗಳು ಸುತ್ತಲೂ ವನವನ್ನು ಆವರಿಸಿದ್ದವು. ದಾಳಿಂಬೆ, ತೆಂಗು, ಬಾಳೆ ಮರಗಳಿಂದ ಅದರ ಶೋಭೆಯು ಹೆಚ್ಚಿತ್ತು. ಜಾಜಿ, ಮಲ್ಲಿಗೆ, ನೈದಿಲೆ ಮೊದಲಾದ ಹೂವಿನ ಬಳ್ಳಿಗಳಿಂದ ಅದು ತುಂಬಿ ಹೋಗಿತ್ತು. ಅಲ್ಲಿ ಅನೇಕ ಹಂಸಗಳು ಮತ್ತು ಕೊಕ್ಕರೆಗಳು ಸಂಚರಿಸುತ್ತಿದ್ದವು. ಬಿದಿರಿನ ಮೆಳೆಗಳ ಶಬ್ದ ನಿರಂತರವಾಗಿ ಕೇಳಿಬರುತ್ತಿತ್ತು. ದುಂಬಿಗಳು ಝೇಂಕರಿಸುತ್ತಿದ್ದವು. ಆ ವನವು ಎಲ್ಲ ರೀತಿಯಿಂದ ಸುಖದಾಯಕವಾಗಿತ್ತು. ಸುದ್ಯುಮ್ನ ರಾಜನು ಆ ವನವನ್ನು ನೋಡಿ ಬಹಳ ಹರ್ಷಗೊಂಡನು. ವೃಕ್ಷಗಳು ಹೂವು ಹಣ್ಣುಗಳಿಂದ ತುಂಬಿದ್ದವು. ಕೋಗಿಲೆಗಳ ಕುಹೂ ಕುಹೂ ಕೇಳಿಬರುತ್ತಿತ್ತು. ಇದನ್ನು ನೋಡಿದ ರಾಜನ ಮತ್ತು ಪರಿವಾರದವರ ಮನಸ್ಸು ಮುಗ್ಧವಾಯಿತು. ಸುದ್ಯುಮ್ನ ಮಹಾರಾಜನು ಆ ವನವನ್ನು ಒಳಹೊಕ್ಕನು. ಒಳಗೆ ಹೋಗುತ್ತಲೇ ಆತನು ಸ್ತ್ರೀರೂಪನಾದನು. ಕುದುರೆಯು ಹೆಣ್ಣು ಕುದುರೆಯಾಯಿತು. ಇದೇನಾಯಿತು ಎಂದು ಯೋಚಿಸಿ ಅವನು ಘೋರ ಚಿಂತೆಯಲ್ಲಿ ಮುಳುಗಿದನು. ಅವನಿಗೆ ಅಸೀಮ ಕಷ್ಟಗಳಾಗಿ ಲಜ್ಜಿತನಾದನು. ತನ್ನ ಆಕೃತಿಯು ಹೆಣ್ಣಿನದಾಗಿದೆ. ಈಗ ನಾನೇನು ಮಾಡಲಿ? ಹೇಗೆ ಮನೆಗೆ ಹೋಗಲಿ? ಈಗ ನಾನು ಹೇಗೆ ರಾಜ್ಯವನ್ನಾಳಲಿ? ಅಯ್ಯೋ, ಯಾರು ನನ್ನನ್ನು ಮೋಸಗೊಳಿಸಿದರು ಎಂದು ಯೋಚಿಸತೊಡಗಿದನು. ಋಷಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ಸುದ್ಯುಮ್ನ ರಾಜನು ಸ್ತ್ರೀಯಾದನು ಎಂಬ ಆಶ್ಚರ್ಯಕರ ಮಾತನ್ನು ನೀವು ಹೇಳಿದಿರಿ. ಅವನಲ್ಲಿ ದೇವತೆಗಳಂತೆ ಪರಾಕ್ರಮವಿತ್ತು. ಹಾಗಿರುವಾಗ ಏಕೆ ಸ್ತ್ರೀಯಾಗಬೇಕಾಯಿತು? ಅತ್ಯಂತ ರಮಣೀಯವಾದ ಆ ವನದಲ್ಲಿ ರಾಜನಿಗೆ ಇಂತಹ ಸ್ಥಿತಿಯುಂಟಾಗಲು ಅಂತಹುದೇನು ಕಾರ್ಯವನ್ನು ಮಾಡಿದ್ದನು? ಸುವ್ರತರೇ, ಇದನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ.
ಸೂತ ಪುರಾಣಿಕರು ಹೇಳುತ್ತಾರೆ, ಹಿಂದೊಮ್ಮೆ ಭಗವಾನ್ ಶಂಕರನನ್ನು ದರ್ಶಿಸಲು ಸನಕಾದಿ ಋಷಿಗಳು ಅಲ್ಲಿಗೆ ಆಗಮಿಸಿದ್ದರು. ಆಗ ಭಗವಾನ್ ಶಿವನು ಭಗವತಿ ಉಮೆಯೊಡನೆ ಕ್ರೀಡೆಯಲ್ಲಿ ಮಗ್ನನಾಗಿದ್ದನು. ಋಷಿಗಳನ್ನು ಕಂಡು ಉಮೆಯು ಅತ್ಯಂತ ಲಜ್ಜಿತಳಾದಳು. ಆಕೆ ಗಂಡನಿಂದ ಬೇರೆಯಾಗಿ ಕುಳಿತಳು. ಆಕೆಯ ಶರೀರವು ಲಜ್ಜೆಯಿಂದ ನಡುಗುತ್ತಿತ್ತು. ಅವರಿಬ್ಬರ ಆನಂದದ ಅವಕಾಶವನ್ನು ನೋಡಿ ಋಷಿಗಳು ಚದುರಿ ಹೋಗಿ ಕೂಡಲೇ ಭಗವಾನ್ ನಾರಾಯಣನ ಆಶ್ರಮಕ್ಕೆ ಹೊರಟು ಹೋದರು. ತನ್ನ ಪ್ರಿಯೆ ಪಾರ್ವತಿಯು ಲಜ್ಜಿ ಅತ್ಯಂತ ಲಜ್ಜಿತಳಾಗಿರುವುದನ್ನು ನೋಡಿ ಭಗವಾನ್ ಶಂಕರನು ಆಕೆಗೆ ಹೇಳಿದನು, ನೀನು ಏಕೆ ಇಷ್ಟೊಂದು ಲಜ್ಜಿತಳಾಗಿರುವೆ? ನಾನು ಈಗಲೇ ನಿನ್ನನ್ನು ಸುಖಿಯಾಗಿಸುವೆನು. ವರಾನನೆ, ನೋಡು, ಇಂದಿನಿಂದ ಯಾರೇ ಪುರುಷನು ಆಕರ್ಷಿತನಾಗಿ ಈ ವನದಲ್ಲಿ ಕಾಲಿಟ್ಟರೆ ಕೂಡಲೇ ಅವನು ಸ್ತ್ರೀಯಾಗುವನು. ಹೀಗೆ ಭಗವಾನ್ ಶಂಕರನು ಆ ವನವನ್ನು ಶಪಿಸಿದನು. ಅಂದಿನಿಂದ ಆ ವನವು ದೋಷಗಳ ಆಗರವೇ ಆಯಿತು. ಈ ಮಾತನ್ನು ತಿಳಿದ ಜನರು ಆ ಕಾಮವನದಲ್ಲಿ ತಪ್ಪಿಯೂ ಕಾಲಿಡುವುದಿಲ್ಲ. ಸುದ್ಯುಮ್ನ ರಾಜನು ಈ ವಿಷಯವನ್ನು ತಿಳಿದಿರಲಿಲ್ಲ. ಆದ್ದರಿಂದ ಮಂತ್ರಿಗಳೊಂದಿಗೆ ಅಲ್ಲಿಗೆ ಹೋದನು. ಅದಕ್ಕಾಗಿ ಎಲ್ಲರೊಂದಿಗೆ ಅವನಿಗೂ ಶಾಪದಿಂದಾಗಿ ಸ್ತ್ರೀತ್ವವನ್ನು ಸ್ವೀಕರಿಸಬೇಕಾಯಿತು. ಈಗ ಸುದ್ಯುಮ್ನ ರಾಜನ ಮೇಲೆ ಚಿಂತೆಯ ಮೋಡಗಳೇ ಕವಿದವು. ಲಜ್ಜೆಯಿಂದಾಗಿ ಅವನು ಅರಮನೆಗೂ ಹೋಗದಾದನು. ಆ ವನದಿಂದ ಹೊರಬಂದು ಇತ್ತ ಅಲೆಯತೊಡಗಿದನು. ಸ್ತ್ರೀಯಾದ್ದರಿಂದ ಈಗ ಅವನ ಹೆಸರು ಇಲಾ ಎಂದಾಯಿತು. ಅವನು ಹೀಗೆ ಎಲ್ಲೆಡೆ ತಿರುಗುತ್ತಿದ್ದಾಗಲೇ ಚಂದ್ರಪುತ್ರ ನವಯುವಕ ಬುಧನ ಭೇಟಿಯಾಯಿತು. ಇಲೆಯ ರೂಪವು ಬಹಳ ಮನೋಹರವಾಗಿತ್ತು. ಅನೇಕ ಸ್ತ್ರೀಯರು ಅವಳೊಂದಿಗೆ ಇದ್ದರು. ಮಹಾನುಭಾವ ಬುಧನು ಆಕೆಯನ್ನು ತನ್ನ ಪತ್ನಿಯಾಗಿಸಿಕೊಳ್ಳುವ ಇಚ್ಛೆಯನ್ನು ಪ್ರಕಟಿಸಿದನು. ಇಲೆಗೂ ಬುಧನನ್ನು ಪತಿಯನ್ನಾಗಿಸಿಕೊಳ್ಳಲು ಆಸೆಯಾಯಿತು. ಮತ್ತೆ ಪ್ರೇಮಪೂರ್ವಕ ಇಬ್ಬರಲ್ಲಿಯೂ ಪರಸ್ಪರ ಸಂಬಂಧವುಂಟಾಯಿತು. ಅದೇ ಇಲೆಯ ಗರ್ಭದಿಂದ ಬುಧನಿಂದ ಪುರೂರವನು ಹುಟ್ಟಿದನು. ಆ ಸುಂದರ ಇಲೆಯು ವನದಲ್ಲಿದ್ದು ಪುತ್ರನನ್ನೇನೋ ಪಡೆದಳು. ಆದರೆ ಆಕೆಯ ಮನಸ್ಸಿನಲ್ಲಿ ಚಿಂತೆಯ ಅಲೆಗಳು ಏಳುತ್ತಲೇ ಇದ್ದವು. ಅಲ್ಲೇ ಆಕೆಯು ತನ್ನ ಕುಲಗುರು ವಸಿಷ್ಠರನ್ನು ಸ್ಮರಿಸಿದಳು. ವಸಿಷ್ಠರು ಬಹಳ ದಯಾಳುಗಳಾಗಿದ್ದರು. ಅವರು ಸುದ್ಯುಮ್ನನ ಸ್ಥಿತಿಯನ್ನು ನೋಡಿ ಜಗತ್ತಿನ ಕಲ್ಯಾಣ ಮಾಡುವ ದೇವಾಧಿದೇವ ಭಗವಾನ್ ಶಂಕರನನ್ನು ಸ್ತುತಿಸಿದನು. ಭಗವಾನ್ ಶಂಕರನು ಮುನಿಗೆ ಪ್ರಸನ್ನನಾದನು. ವಸಿಷ್ಠರು ತಮ್ಮ ಪ್ರೀತಿಪಾತ್ರವಾದ ರಾಜನು ಪುನಃ ಪುರುಷನಾಗಲು ಪ್ರಾರ್ಥಿಸಿದರು. ಆಗ ತನ್ನ ಮಾತು ಸತ್ಯವಾಗಿರಬೇಕು ಎಂದು ಯೋಚಿಸಿ ಭಗವಾನ್ ಶಂಕರನು ಹೇಳಿದನು, ರಾಜನು ಒಂದು ತಿಂಗಳು ಗಂಡಸಾಗಿಯೂ ಮತ್ತು ಒಂದು ತಿಂಗಳು ಹೆಂಗಸಾಗಿಯೂ ಇರಬೇಕಾಗುತ್ತದೆ.
ಹೀಗೆ ವರವನ್ನು ಪಡೆದು ಧರ್ಮಾತ್ಮ ಸುದ್ಯುಮ್ನನು ಪುನಃ ತನ್ನ ಮನೆಗೆ ಹೋದನು. ವಸಿಷ್ಠರ ಕೃಪೆಯಿಂದ ಅವನು ರಾಜ್ಯಭಾರವನ್ನು ಪ್ರಾರಂಭಿಸಿದನು. ಸ್ತ್ರೀಯಾಗಿದ್ದಾಗ ಅವನು ಅಂತಃಪುರದಲ್ಲೇ ಇದ್ದು ಪುರುಷನಾದಾಗ ರಾಜ್ಯಶಾಸನ ನಡೆಸುತ್ತಿದ್ದನು. ಆಗ ಪ್ರಜೆಗಳಲ್ಲಿ ಅಶಾಂತಿಯು ಹರಡಿತ್ತು. ಇಂತಹ ರಾಜನು ಅವರಿಗೆ ಅಪ್ರಿಯನಂತೆ ಕಂಡುಬಂದನು. ಸಮಯಕ್ಕೆ ಸರಿಯಾಗಿ ಪುರೂರವನು ಯುವಕನಾದಾಗ ಸುದ್ಯುಮ್ನ ರಾಜನು ಅವನಿಗೆ ರಾಜಸಿಂಹಾಸನದ ಮೇಲೆ ಕುಳ್ಳಿರಿಸಿ ತಾನು ವನಕ್ಕೆ ಹೊರಟು ಹೋದನು. ಅನೇಕ ವೃಕ್ಷಗಳಿಂದ ನಿಬಿಡವಾದ ಆ ಸುಂದರ ವನಕ್ಕೆ ಹೋಗಿ ಅವನು ಮುನಿವರ್ಯ ನಾರದರಿಂದ ಉತ್ತಮ ನವಾರ್ಣವ ಮಂತ್ರದ ದೀಕ್ಷೆಯನ್ನು ಪಡೆದುಕೊಂಡು ಅತ್ಯಂತ ಭಕ್ತಿಯಿಂದ ಆ ಮಂತ್ರವನ್ನು ಜಪಿಸತೊಡಗಿದನು. ಎಲ್ಲರನ್ನೂ ಉದ್ಧಾರ ಮಾಡುವ ಗುಣಮಯಿ ಭಗವತಿ ಯೋಗಮಾಯೆಯು ರಾಜನ ಮೇಲೆ ಪ್ರಸನ್ನಳಾದಳು. ಸಿಂಹವಾಹನೆಯಾಗಿ ಅವಳು ರಾಜನ ಮುಂದೆ ಪ್ರತ್ಯಕ್ಷಳಾದಳು. ಆಕೆಯ ದಿವ್ಯ ರೂಪವು ಬಹಳ ಮನೋಹರವಾಗಿತ್ತು. ದಿವ್ಯ ರೂಪವನ್ನು ಧರಿಸಿರುವ ಆ ದೇವಿಯ ದರ್ಶನ ಪಡೆದು ಸ್ತ್ರೀಯಾಗಿದ್ದ ಸುದ್ಯುಮ್ನ ರಾಜನ ಕಣ್ಣುಗಳು ಆನಂದದಿಂದ ಅರಳಿದವು. ಅವನು ಬಹಳ ಸಂತೋಷದಿಂದ ತಲೆಬಾಗಿ ಭಗವತಿ ಜಗದಂಬಿಕೆಗೆ ಪ್ರಣಾಮ ಮಾಡಿ ಸ್ತುತಿಸಲು ಪ್ರಾರಂಭಿಸಿದಳು. ಇಲೆಯು ಹೇಳುತ್ತಾಳೆ, ಭಗವತಿಯೇ, ನಾನು ನಿನ್ನ ಸುಪ್ರಸಿದ್ಧ ದಿವ್ಯ ರೂಪವನ್ನು ದರ್ಶಿಸಿದೆ. ಈ ರೂಪದಿಂದ ಅಖಿಲ ಜಗತ್ತಿನ ಕಲ್ಯಾಣವಾಗುತ್ತದೆ. ತಾಯೇ, ದೇವತೆಗಳು ಯಾವುದನ್ನು ಉಪಾಸಿಸುತ್ತಾರೋ ಮುಕ್ತಿ ಕೊಡುವುದು ಹಾಗೂ ಮನೋರಥವನ್ನು ಪೂರ್ಣಗೊಳಿಸುವುದು ಯಾವುದರ ಸ್ವಭಾವವೇ ಆಗಿದೆಯೋ ಅಂತಹ ನಿನ್ನ ಚರಣ ಕಮಲಗಳಿಗೆ ನಾನು ಶಿರಬಾಗುವೆನು. ಜಗದಂಬಿಕೆಯೇ, ದೇವತೆಗಳು ಮುನಿಗಳು ಇವರೆಲ್ಲರೂ ನಿನ್ನ ಸ್ವರೂಪದ ಸಂಬಂಧವಾಗಿ ಸರಿಯಾಗಿ ನಿರ್ಣಯಿಸದಿರುವಾಗ ಪೃಥ್ವಿಯಲ್ಲಿರುವ ಸಾಧಾರಣ ಜನರು ಅದನ್ನು ಹೇಗೆ ತಿಳಿಯಬಲ್ಲರು? ದಯಾಮಯಿಯೇ, ನಿನ್ನ ದಯಾಪೂರ್ಣ ದೃಷ್ಟಿಯು ಬಿದ್ದಾಗಲೇ ನಿನ್ನ ಸಂಪೂರ್ಣ ಪ್ರಭಾವವು ಅರಿವಿಗೆ ಬರುತ್ತದೆ. ದೇವಿಯೇ, ನಿನ್ನ ವೈಭವವನ್ನು ನೋಡಿ ನನಗೆ ತುಂಬಾ ಆಶ್ಚರ್ಯವಾಗುತ್ತಿದೆ. ಬ್ರಹ್ಮ, ವಿಷ್ಣು, ಮಹೇಶ, ಇಂದ್ರ, ಸೂರ್ಯ, ಚಂದ್ರ, ಅಗ್ನಿ, ವರುಣ, ವಾಯು, ಕುಬೇರ ಮತ್ತು ವಸುಗಣಗಳು ನಿನ್ನ ಸಮಸ್ತ ಗುಣಗಳಿಂದ ಅಪರಿಚಿತವಾಗಿರುವಾಗ ಗುಣಹೀನ ಮನುಷ್ಯನು ಏನೆಂದು ಅದನ್ನು ತಿಳಿಯಬಲ್ಲನು? ಮಾತೆ, ಭಗವಾನ್ ವಿಷ್ಣು ಮಹಾ ತೇಜಸ್ವಿಯಾಗಿರುವನು. ಹೀಗಿದ್ದರೂ ಸಂಪೂರ್ಣ ಸಂಪತ್ತನ್ನು ಕರುಣಿಸುವ ಲಕ್ಷ್ಮಿಯು ಲಕ್ಷ್ಮಿಯ ರೂಪವಾದ ನಿನ್ನ ಸಾತ್ವಿಕ ರೂಪವನ್ನಷ್ಟೇ ತಿಳಿಯುವನು. ಬ್ರಹ್ಮನು ನಿನ್ನ ರಾಜಸ ರೂಪದಿಂದ ಮತ್ತು ಶಂಕರನು ತಾಮಸ ರೂಪದಿಂದ ಪರಿಚಿತರಾಗಿರುವರು. ಪ್ರಚಂಡ ಮೂರ್ಖನಾದ ನಾನೆಲ್ಲಿ? ನಿನ್ನ ಈ ಅತ್ಯಂತ ಪ್ರಭಾವಶಾಲಿ ಪರಮ ಪ್ರಸಾದವೆಲ್ಲಿ? ನನಗೆ ಇದು ಅಸಂಭವವಾಗಿದೆ. ಭವಾನಿಯೇ, ನಿನ್ನ ಕೃಪಾಪೂರ್ಣ ಚರಿತ್ರವು ಅರಿವಿಗೆ ಬಂತು. ಅನನ್ಯ ಭಕ್ತಿಯಿಂದ ಉಪಾಸನೆ ಮಾಡುವ ಸೇವಕರ ಮೇಲೆ ದಯ ಮಾಡುವುದು ನಿನ್ನ ಸ್ವಭಾವವೇ ಆಗಿದೆ. ನೀನು ಲಕ್ಷ್ಮೀ ರೂಪದಿಂದ ವಿರಾಜಮಾನಲಾಗಿ ವಿಷ್ಣುವಿನೊಡನೆ ಸಂಬಂಧವನ್ನು ಸ್ಥಾಪಿಸಿದಾಗಲೇ ವಿಷ್ಣು ಮಧು ದೈತ್ಯನನ್ನು ಕೊಲ್ಲಲು ಸಮರ್ಥನಾದನು. ಹೀಗಿದ್ದರೂ ಆನಂದದಿಂದ ನಿನ್ನೊಡನೆ ವ್ಯವಹರಿಸುತ್ತಿಲ್ಲ. ಆದರೂ ಚರಣ ಸೇವೆ ಮಾಡುವೆ. ಇದರ ರಹಸ್ಯವಾದರೂ ನಿನ್ನ ಕೈಗಳು ಅಗ್ನಿಯಂತೆ ತೇಜಸ್ವಿಗಳಾಗಿವೆ. ಇದರ ಸ್ಪರ್ಶದಿಂದ ಅವನು ತನ್ನ ಕಾಲುಗಳನ್ನು ಪವಿತ್ರವಾಗಿಸಿಕೊಳ್ಳುವನು. ಅದರಿಂದ ಪೃಥ್ವಿಯ ಭಾರವನ್ನು ಕಾಯುವನು. ಪುರಾಣ ಪುರುಷ ಭಗವಾನ್ ವಿಷ್ಣುವಿನ ಎದೆಗೆ ಭೃಗುವು ಒದ್ದನು. ಆದರೆ ಶ್ರೀದೇವಿಯಾದ ನಿನ್ನ ಅಭಿಲಾಷೆಯಿಂದ ಅವನು ಅಪ್ರಸನ್ನನಾಗಲಿಲ್ಲ. ಅಶೋಕ ವೃಕ್ಷವು ಕತ್ತರಿಸಿದಾಗಲೂ ಮುಂದೆ ಚೆನ್ನಾಗಿ ಚಿಗುರುವ ಆಸೆಯಿಂದ ಬೇಸರಗೊಳ್ಳುವುದಿಲ್ಲ. ಎಲ್ಲ ದೇವತೆಗಳು ಭಗವಾನ್ ವಿಷ್ಣುವನ್ನು ವಂದಿಸುವರು. ಆ ಶ್ರೀಹರಿಯ ಮನಸ್ಸು ನಿನ್ನಲ್ಲಿ ತೊಡಗಿರುತ್ತದೆ. ದೇವಿ, ಭಗವಾನ್ ವಿಷ್ಣುವಿನ ಅತ್ಯಂತ ವಿಸ್ತೃತ ಶಾಂತ ಹಾಗೂ ಭೂಷಣಗಳಿಂದ ಭೂಷಿತ ವಕ್ಷಸ್ಥಳದಲ್ಲಿ ಸಿಡಿಲು ಮೋಡಗಳಲ್ಲಿ ಶೋಭಿಸುವಂತೆ ನೀನು ವಿರಾಜಿಸುತ್ತಿರುವೆ. ಹಾಗಿರುವಾಗ ಆ ಜಗತ್ಪ್ರಭು ವಿಷ್ಣು ನಿನ್ನ ವಾಹನನಾಗಲಿಲ್ಲವೇ? ಮಾತೆಯೇ, ನೀನು ಸಿಟ್ಟಾಗಿ ಅವನನ್ನು ಬಿಟ್ಟು ಬಿಟ್ಟರೆ ಅವನ ಪೂಜೆಯು ಅಸಂಭವವಾದೀತು. ಇದು ನಿಶ್ಚಿತವಾಗಿದೆ. ಯಾವನೇ ಪುರುಷನು ಶಾಂತನು ಸುಶೀಲನು ಗುಣಿಯೂ ಆಗಿದ್ದರೂ ಅವನ ಬಳಿ ನೀನು ಅಂದರೆ ಶಕ್ತಿಯು ವಾಸಿಸದಿದ್ದರೆ ತನ್ನವರು ಎಂದು ಹೇಳಿಕೊಳ್ಳುವ ಬಂಧುಗಳು ಅವನನ್ನು ಬಿಟ್ಟು ಬಿಡುತ್ತಾರೆ. ಅಮಿತ ಪ್ರಭೆಯುಳ್ಳ ದೇವಿಯೇ, ಸದಾ ನಿನ್ನ ಚರಣ ಕಮಲಗಳ ಉಪಾಸನೆಯಲ್ಲಿ ಉದ್ಯುಕ್ತರಾದ ಬ್ರಹ್ಮಾದಿ ದೇವತೆಗಳು ಎಂದೂ ಸ್ತ್ರೀಯರಾಗಿರಲಿಲ್ಲವೇನು? ಅವರು ಸ್ತ್ರೀಯರೇ ಆಗಿದ್ದರು. ನೀನು ಅವರನ್ನು ಪುರುಷರನ್ನಾಗಿಸಿದೆ ಎಂದೇ ನಾನು ತಿಳಿಯುತ್ತೇನೆ. ಮಾತೆ, ನಿನ್ನ ಶಕ್ತಿಯನ್ನು ಎಷ್ಟೆಂದು ವರ್ಣಿಸಲಿ? ತಾಯೇ, ನಿನ್ನಲ್ಲಿ ಪುರುಷನನ್ನು ಸ್ತ್ರೀಯಾಗಿ ಮತ್ತು ಸ್ತ್ರೀಯನ್ನು ಪುರುಷನನ್ನಾಗಿಸುವ ಶಕ್ತಿ ಇರುವಾಗ ನನ್ನನ್ನು ಕೂಡ ಪುರುಷನನ್ನಾಗಿಸುವ ಕೃಪೆ ಮಾಡು. ಹೀಗೆ ಇಲೆಯು ಪ್ರಾರ್ಥಿಸಿದಾಗ ದೇವಿಯು ಪ್ರಸನ್ನಳಾಗಿ ಇಲೆಯನ್ನು ಪುರುಷನನ್ನಾಗಿಸಿದಳು. ಅನಂತರ ಸುದ್ಯುಮ್ನನು ಹೇಳಿದನು, ದೇವಿಯೇ, ನೀನು ಸ್ತ್ರೀಯಲ್ಲ, ಪುರುಷನಲ್ಲ, ನಿರ್ಗುಣಳಲ್ಲ, ಸಗುಣಳು ಅಲ್ಲ ಎಂಬ ಕಲ್ಪನೆ ನನ್ನ ಮನಸ್ಸಿಗೆ ಬರುತ್ತದೆ. ಅಥವಾ ನೀನು ಯಾರೇ ಆಗಿರು, ನಾನು ಭಕ್ತಿಭಾವದಿಂದ ಅನವರತವು ನಿನಗೆ ನಮಸ್ಕರಿಸುತ್ತೇನೆ. ಮಾತೆಯೇ, ನಿನ್ನ ಕುರಿತು ನನ್ನಲ್ಲಿ ಭಕ್ತಿಯು ಸದಾ ಇರಲಿ ಎಂಬುದೇ ಅಭಿಲಾಷೆಯಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಸ್ತುತಿ ಮಾಡಿ ಸುದ್ಯುಮ್ನ ರಾಜನು ಭಗವತಿಗೆ ಶರಣಾದನು. ಭಗವತಿಯು ಬಹಳ ಆನಂದಿತಳಾಗಿ ಅವನನ್ನು ತನ್ನ ಧಾಮಕ್ಕೆ ಕರೆಸಿಕೊಂಡಳು. ಈ ಪ್ರಕಾರ ಭಗವತಿ ಜಗದಂಬೆಯ ಕೃಪಾ ಪ್ರಸಾದದಿಂದ ರಾಜನು ಮರಳಿ ಬಾರದಿರುವ, ದೇವತೆಗಳು ಸದಾಕಾಲ ಬಯಸುತ್ತಿರುವ ಪರಮ ಪದವನ್ನು ಹೊಂದಿದನು.
ಸುದ್ಯುಮ್ನನು ಪರಮ ಪದವನ್ನು ಸೇರಿದ ಬಳಿಕ ಪುರೂರವನು ರಾಜ್ಯವನ್ನು ಆಳತೊಡಗಿದನು. ಅವನು ಮಹಾಗುಣಿಯಾಗಿದ್ದು ಪ್ರಜೆಗಳ ಸಂತೋಷಕ್ಕಾಗಿ ಸದಾ ಪ್ರಯತ್ನಶೀಲನಾಗಿರುತ್ತಿದ್ದನು. ಅತಿ ರಮಣೀಯವಾದ ಪ್ರತಿಷ್ಠಾನಪುರಿಯೇ ಅವನ ರಾಜಧಾನಿಯಾಗಿತ್ತು. ಪ್ರಜೆಗಳ ರಕ್ಷಣೆಯಲ್ಲೇ ಸದಾ ಮುಳುಗಿರುವ ಸಮಸ್ತ ಧರ್ಮಗಳನ್ನು ಬಲ್ಲ ಪುರೂರವನ ಕೈಗೆ ಶಾಸನ ಸೂತ್ರ ಬಂತು. ಅವನು ಅಮಿತ ಉದ್ಯಮಶೀಲನಾಗಿದ್ದನು. ಪ್ರಭುಶಕ್ತಿಯು ಅವನಲ್ಲಿ ಇದ್ದೇ ಇತ್ತು. ಸಾಮ, ದಾನ, ದಂಡ, ಭೇದ ಇವೆಲ್ಲವೂ ಅವನ ಅಧೀನದಲ್ಲೇ ಇರುತ್ತಿದ್ದವು. ಅವನ ಆಳ್ವಿಕೆಯಲ್ಲಿ ಎಲ್ಲ ವರ್ಣದವರು ತಮ್ಮ ತಮ್ಮ ಆಶ್ರಮ ಧರ್ಮಗಳನ್ನು ಪಾಲಿಸುತ್ತಿದ್ದರು. ಪುರೂರವ ರಾಜನು ಅನೇಕ ಯಜ್ಞಗಳನ್ನು ಮಾಡಿದನು. ಅದರಲ್ಲಿ ಸಾಕಷ್ಟು ದಕ್ಷಿಣೆ ಹಂಚಲಾಯಿತು. ಅವನ ರೂಪ, ಗುಣ, ವೈಭವ, ಸದಾಚಾರ, ಸ್ವಭಾವ ಮತ್ತು ಶಕ್ತಿಯ ಮಾತನ್ನು ಕೇಳಿ ಊರ್ವಶಿಯು ಅವನಲ್ಲಿ ಆಸಕ್ತಳಾದಳು. ಆಕೆಯು ಪುರೂರವ ರಾಜನನ್ನು ತನ್ನ ಪತಿಯನ್ನಾಗಿಸಿಕೊಳ್ಳಲು ಬಯಸಿದಳು. ಆ ಅಪ್ಸರೆಯು ಬ್ರಹ್ಮದೇವರ ಶಾಪದಿಂದ ಮರ್ತ್ಯಲೋಕಕ್ಕೆ ಬಂದಿದ್ದಳು. ಪುರೂರವನು ಗುಣಶಾಲಿ ಎಂದು ತಿಳಿದು ಅವನನ್ನು ವರಿಸಿದಳು. ಆದರೆ ಆಕೆಯು ರಾಜನ ಮುಂದೆ ಈ ಷರತ್ತುಗಳನ್ನು ಇಟ್ಟಳು. ರಾಜನೇ, ನಿನ್ನ ಬಳಿಯಲ್ಲಿ ಈ ಎರಡು ಆಡುಗಳು ಇರುವವು, ಇವನ್ನು ರಕ್ಷಿಸಬೇಕು. ನಾನು ಪ್ರತಿದಿನವೂ ತುಪ್ಪವನ್ನೇ ತಿನ್ನುವೆನು. ಇದಲ್ಲದೆ ಬೇರೆ ಏನನ್ನೂ ನಾನು ಉಣ್ಣುವುದಿಲ್ಲ. ಮಹಾರಾಜನೇ, ಮೈಥುನದಲ್ಲಲ್ಲದೆ ನಿನ್ನನ್ನು ನಾನು ನಗ್ನವಾಗಿ ನೋಡಬಾರದು. ರಾಜನೇ, ಈ ಷರತ್ತುಗಳು ಭಂಗವಾದರೆ ನಾನು ನಿನ್ನನ್ನು ಬಿಟ್ಟು ಹೊರಟು ಹೋಗುವೆನು. ಇದು ಖಂಡಿತವಾಗಿ ಸತ್ಯವಾಗಿದೆ. ರಾಜನು ಊರ್ವಶಿಯ ಷರತ್ತುಗಳನ್ನು ಒಪ್ಪಿಕೊಂಡನು. ಆಗ ಶಾಪದಿಂದ ಉದ್ಧಾರವಾಗಲು ಅವಳು ಪ್ರತಿಜ್ಞಾಪೂರ್ವಕ ಇರತೊಡಗಿದಳು. ಆಗ ರಾಜನ ಬುದ್ಧಿ ಮತ್ತು ಮನಸ್ಸಿನಲ್ಲಿ ಏಕಮಾತ್ರ ವಿಷಯ ಊರ್ವಶಿಯೇ ಆಗಿದ್ದಳು. ಆಕೆ ಇಲ್ಲದೆ ಒಂದು ಕ್ಷಣವೂ ಇರಲಾರದಷ್ಟು ಅವನು ಆಕೆಯಲ್ಲಿ ಆಸಕ್ತನಾಗಿದ್ದನು. ಹೀಗೆ ಅನೇಕ ವರ್ಷಗಳು ಕಳೆದು ಹೋದವು. ಸ್ವರ್ಗದಲ್ಲಿದ್ದ ದೇವೇಂದ್ರನು ಊರ್ವಶಿಯನ್ನು ನೋಡದೆ ಗಂಧರ್ವರಲ್ಲಿ ಕೇಳಿದನು, ಗಂಧರ್ವರೇ, ನೀವೆಲ್ಲರೂ ಊರ್ವಶಿಯನ್ನು ಇಲ್ಲಿಗೆ ಕರೆತರುವ ಪ್ರಯತ್ನ ಮಾಡಿರಿ. ಪುರೂರವ ರಾಜನ ಕಣ್ಣು ತಪ್ಪಿಸಿ ಅವನ ಮನೆಯಿಂದ ಆಡುಗಳನ್ನು ಕದ್ದು ಬಿಟ್ಟರೆ ಕೆಲಸವು ನಿಶ್ಚಯವಾಗಿ ಸಾಧ್ಯವಾಗುವುದು. ಇಲ್ಲಿ ನನ್ನ ಆಸ್ಥಾನವು ಊರ್ವಶಿ ಇಲ್ಲದೆ ಸಪ್ಪೆಯಾಗಿದೆ. ಇದರ ಶೋಭೆ ನಾಶವಾಗಿದೆ. ಆದ್ದರಿಂದ ನೀವು ಯಾವುದೇ ಉಪಾಯದಿಂದಲಾದರೂ ಸರಿ ಆ ಸುಂದರಿ ಊರ್ವಶಿಯನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿರಿ. ಅನಂತರ ಇಂದ್ರನ ಮಾತಿನಂತೆ ವಿಶ್ವಾವಸು ಮೊದಲಾದ ಅನೇಕ ಗಂಧರ್ವರು ಪುರೂರವನ ಅರಮನೆಗೆ ಹೋದರು. ಗಾಢವಾದ ಅಂಧಕಾರ ಕವಿದಿತ್ತು.
ಗಂಧರ್ವರು ಆಡುಗಳನ್ನು ಕದ್ದರು. ಅವರು ಅವನ್ನು ಎತ್ತಿಕೊಂಡು ಆಕಾಶ ಮಾರ್ಗವಾಗಿ ಕೊಂಡು ಹೋಗುವಾಗ ಆಡುಗಳು ಕೂಗಿಕೊಂಡವು. ಊರ್ವಶಿಯು ಆ ಆಡುಗಳನ್ನು ಪುತ್ರರಂತೆ ನೋಡುತ್ತಿದ್ದಳು. ಅವುಗಳ ಕೂಗು ಕೇಳಿ ಅವಳು ಕುಪಿತಳಾದಳು. ತಕ್ಷಣವೇ ರಾಜನಲ್ಲಿ ಹೇಳಿದಳು, ಈ ಆಡುಗಳನ್ನು ರಕ್ಷಿಸುವುದಾಗಿ ನೀನು ಪ್ರತಿಜ್ಞೆ ಮಾಡಿರುವೆ. ಆದರೆ ರಾಜನೇ, ಇಂದು ನಿನ್ನನ್ನು ನಂಬಿ ನಾನು ಹಾಳಾದೆ. ಈ ಆಡುಗಳು ನನಗೆ ಮಕ್ಕಳಂತೆ ಇವೆ. ಇವನ್ನು ಕಳ್ಳರು ಕದ್ದುಕೊಂಡು ಹೋದರು. ನೀನು ಸ್ತ್ರೀಯಂತೆ ಕಣ್ಣು ಮುಚ್ಚಿಕೊಂಡು ಬಿದ್ದಿರುವೆ. ನೀನು ನಪುಂಸಕನಾಗಿರುವೆ. ಕೇವಲ ಮನಸ್ಸಿನಲ್ಲಷ್ಟೇ ವೀರನಾಗಿರುವೆ. ನಿನ್ನಂತಹ ಪತಿಯ ಜೊತೆಗೆ ಇದ್ದು ನಾನು ಮೋಸ ಹೋದೆ. ಎಲವು, ಈ ಎರಡು ಆಡುಗಳು ನನಗೆ ಪ್ರಾಣಗಳಂತೆ ಪ್ರಿಯವಾಗಿವೆ. ಆದರೆ ಇಂದು ಅವು ಕಣ್ಮರೆಯಾಗಿದೆ. ಹೀಗೆ ಊರ್ವಶಿಯು ವಿಲಾಪಿಸುವುದನ್ನು ನೋಡಿ ಮೈಮರೆತು ನಗ್ನವಾಗಿಯೇ ಕಳ್ಳರ ಬೆನ್ನು ಹತ್ತಿದನು. ಸರಿಯಾಗಿ ಅದೇ ಸಮಯದಲ್ಲಿ ಅರಮನೆಯ ಮುಂದೆ ಗಂಧರ್ವರ ಪ್ರೇರಣೆಯಿಂದ ಮಿಂಚು ಹೊಳೆಯಿತು. ರಾಜನು ಹೋಗುವ ತವಕದಲ್ಲಿದ್ದನು. ಅಪ್ಸರೆಯು ಅವನು ನಗ್ನವಾಗಿರುವುದನ್ನು ನೋಡಿಬಿಟ್ಟಳು. ಮತ್ತೆ ಎಲ್ಲ ಗಂಧರ್ವರು ಆಡುಗಳನ್ನು ದಾರಿಯಲ್ಲೇ ಬಿಟ್ಟು ಓಡಿಹೋದರು. ರಾಜನು ಆ ಆಡುಗಳನ್ನು ಹಿಡಿದುಕೊಂಡು ಬಳಲಿ ಬೆಂಡಾಗಿ ಅರಮನೆಗೆ ಮರಳಿದನು. ಆಗ ಅವನಿಗೆ ಊರ್ವಶಿಯು ಕಂಡುಬರಲಿಲ್ಲ. ಆಗ ಪುರೂರವನು ಅತ್ಯಂತ ದುಃಖಿತನಾಗಿ ವಿಲಾಪಿಸತೊಡಗಿದನು. ಆದರೆ ಆ ಸುಂದರ ಊರ್ವಶಿಯು ಪತಿಯನ್ನು ನಗ್ನವಾಗಿ ನೋಡಿದ್ದರಿಂದ ಆಗಲೇ ಹೊರಟು ಹೋಗಿದ್ದಳು. ಈಗ ಪುರೂರವ ರಾಜನು ಅಳುತ್ತಾ ದೇಶ ದೇಶಗಳಲ್ಲಿ ಅಲೆಯುತ್ತಿದ್ದನು. ಅವನ ಮನಸ್ಸು ಊರ್ವಶಿಯಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಹುಚ್ಚನಂತಾದನು. ಅವನು ಇಡೀ ಭೂಮಂಡಲದಲ್ಲೆಲ್ಲ ಅಲೆದಾಡುತ್ತಾ ಇದ್ದನು. ಅವನಿಗೆ ಕುರುಕ್ಷೇತ್ರದಲ್ಲಿ ಊರ್ವಶಿಯು ಕಂಡುಬಂದಳು. ಆಕೆಯನ್ನು ನೋಡಿ ರಾಜನ ಸರ್ವಾಂಗವೂ ಪುಳಕಗೊಂಡಿತು. ಮತ್ತೆ ಅವನು ಮಧುರವಾದ ಮಾತುಗಳಿಂದ ನುಡಿದನು, ಎಲೈ ಸುಂದರಿಯೇ, ನಿಲ್ಲು ನಿಲ್ಲು, ನನ್ನ ಚಿತ್ತವು ನಿನ್ನಲ್ಲಿ ನೆಟ್ಟಿದೆ. ಈ ನಾನು ನಿನಗೆ ಅಧೀನನಾಗಿ ಇರುವೆನು. ನಾನು ಯಾವ ಅಪರಾಧವನ್ನೂ ಮಾಡಿಲ್ಲ. ಹಾಗಿರುವಾಗ ಪತಿಯಾದ ನನ್ನನ್ನು ಈ ಘೋರ ಸಂಕಟದಲ್ಲಿ ಬಿಟ್ಟು ಬಿಡುವುದು ನಿನಗೆ ಉಚಿತವಾಗಲಾರದು. ದೇವಿಯೇ, ನೋಡು, ನಿನಗೆ ಪ್ರಿಯವಾದ ದೇಹವು ಇದೇ ಅಲ್ಲವೇ? ನೀನು ದೂರವಾದ್ದರಿಂದ ಈಗ ಅದು ನಾಶವಾಗುತ್ತಾ ಇದೆ. ಸುಂದರಿ, ನೀನು ಇದನ್ನು ಪರಿತ್ಯಾಗ ಮಾಡಿಬಿಟ್ಟರೆ ಇದನ್ನು ನರಿ ನಾಯಿಗಳು ತಿಂದು ಬಿಡುವವು. ಅರ್ಥಾತ್ ನಾನು ಉಳಿಯಲಾರೆನು. ಈ ಪ್ರಕಾರ ಪುರೂರವ ರಾಜನು ದುಃಖಿತನಾಗಿ ವಿಲಪಿಸುತ್ತಿದ್ದನು. ಬಹಳ ದಯನೀಯ ಸ್ಥಿತಿಯಾಗಿತ್ತು ಅವನದು. ಅವನು ಬಳಲಿ ಹೋಗಿದ್ದನು, ಅತ್ಯಂತ ವಿವಶನಾಗಿದ್ದನು. ಆಗ ಊರ್ವಶಿಯು ಇಂತೆಂದಳು, ಮಹಾರಾಜ, ನೀನು ಬಹಳ ಮೂರ್ಖನಾಗಿರುವೆ. ನಿನ್ನ ಬುದ್ಧಿಯು ಕುಂಠಿತವಾಗಿದೆ. ನೀನು ಮನೆಗೆ ಹೋಗು, ಅಲ್ಲಿಯ ಆನಂದವನ್ನು ಅನುಭವಿಸು. ಮನಸ್ಸಿನಲ್ಲಿ ಹೀಗೆ ವಿಷಾದ ಪಡುವುದು ವ್ಯರ್ಥವಾಗಿದೆ. ಹೀಗೆ ತಿಳಿಸಿ ಹೇಳಿದರು ಮಹಾಮೋಹದಲ್ಲಿ ಮುಳುಗಿದ ಪುರೂರವನಿಗೆ ಜ್ಞಾನೋದಯವಾಗಲಿಲ್ಲ. ಅವನು ಉಕ್ಕುತ್ತಿರುವ ದುಃಖದ ಸಾಗರದಲ್ಲಿ ಮುಳುಗೇಳುತ್ತಿದ್ದನು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಈ ಕಥೆಯನ್ನು ನಿಮಗೆ ತಿಳಿಸಿದೆ. ಊರ್ವಶಿಯ ಪ್ರಸಂಗವು ಬಹಳ ದೊಡ್ಡದಾಗಿದೆ. ನಾನು ಅದನ್ನು ಸ್ವಲ್ಪದರಲ್ಲಿ ಹೇಳಿಬಿಟ್ಟಿರುವೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.